ಹಾಯ್, ಎಲ್ಲರಿಗೂ ನಮಸ್ಕಾರ. ಸಿಂಪಲ್ಲಾಗಿ ತರಕಾರಿ ಸಾಂಬಾರು ಹೆಂಗೆ ಮಾಡೋದಪ್ಪ ಅಂತ ಬ್ಯಾಚುಲರ್ಸು ಯೋಚನೆ ಮಾಡ್ತಿರ್ತೀರ. ಬನ್ನಿ, ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮೊದಲಿಗೆ ನಿಮಗೆ ಇಂಗ್ರೀಡಿಯೆಂಟ್ಸ್ ಏನು ಬೇಕು ಅಂತ ಹೇಳ್ತೀನಿ. ಮೊದಲಿಗೆ ನಿಮ್ಗೆ ಬೇಕಾದ ಒಂದು 5 ತರಕಾರಿನ ಕಟ್ ಮಾಡಿ ಇಟ್ಕೊಳ್ಳಿ. ನಾನು ಕಟ್ ಮಾಡ್ಕೊಂಡಿರೋದು ಒಂದು 5 ತರಕಾರಿ: ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು, ಹೂಕೋಸು ಮತ್ತು ಬೇಳೆ ಮತ್ತು ಟೊಮೊಟೊ ಒಂದು ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕೋಣ. ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆಗಿಂತ ಮೊದಲು ಕುಕ್ಕಿಂಗ್ ಆಯಿಲ್ ಹಾಕಿದ್ದೀನಿ. ನೋಡಿ, ತರಕಾರಿ ಹಚ್ಚಿಟ್ಕೊಂಡಿರೋದು ಇವಾಗ ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ನೋಡಿ ಹೆಂಗೆ ಚಟಿ ಚಟಿ ಅಂತ ಇದೆ. ಆ ಚಟಿ ಚಟಿ ಅಂತ ಇದ್ದಾಗಲೇ ಗೊತ್ತಾಗಬೇಕು ನಿಮಗೆ ಎಂಥ ರುಚಿ ಬರುತ್ತೆ ಅಂತ. ಯಾಕೆಂದರೆ ಅದು ಮುನ್ಸೂಚನೆ ಕೊಡುತ್ತೆ, ನೀವು ಮಾಡೋ ಸಾಂಬಾರು ಸಖತ್ತಾಗಿ ಬರುತ್ತೆ ಅಂತ. ಈ ಯುದ್ಧಕ್ಕೆ ಹೋಗುವ ಮುಂಚೆ ಕಹಳೆ ಕೂಗ್ತಾರಲ್ಲ, ಆ ಥರ. ಈಗ ಹಚ್ಚಿಟ್ಕೊಂಡಿರೋ ತರಕಾರಿ ಎಲ್ಲನೂ ಒಗ್ಗರಣೆಗೆ ಹಾಕೊತಾ ಇದ್ದೀನಿ. ನಿಮ್ಗೆ ಏನಾದರೂ ತರಕಾರಿ ಬೇಯಲ್ಲ ಅಂತ ಒಂದು ಏನಾದರೂ ಮನಸ್ಸಲ್ಲಿದ್ದರೆ ಅದನ್ನು ಸಪ್ರೇಟಾಗಿ ಒಂದು ಕುಕ್ಕರಲ್ಲಿ ಒಂದು ವಿಷಲ್ ಹೊಡ್ಸಿ ಇಟ್ಕೊಳ್ಳಿ. ನನಗೆ ಬೇಯುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ, ಯಾಕೆಂದರೆ ನಾನು ಮಾಡೋ ರುಚಿ ಅಡುಗೆ ನನಗೆ ಗೊತ್ತಿರುತ್ತೆ. ಈಗ ಬೇಳೆ ಹಾಕಿ ಕಾಯಿಸಿರೋದನ್ನ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಬೇಳೆ ಎಲ್ಲ ಮಿಕ್ಸ್ ಆಗಿರುತ್ತೆ, ಅದನ್ನು ಈ ಒಗ್ಗರಣೆ ಜೊತೆನೇ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ನಾನು ಮಸಾಲೆ ರುಬ್ಬಿದ್ದೀನಿ. ಮಸಾಲೆಗೆ ಖಾರ ಪುಡಿ, ಸಾಂಬಾರು ಪುಡಿ, ಕಾಯಿ, ಒಂಚೂರು ಈರುಳ್ಳಿ ಎಲ್ಲ ಹಾಕಿ ಒಂದು ಮಸಾಲೆ ಥರ ಮಾಡ್ಕೊಂಡಿದ್ದೀನಿ. ಆ ಮಸಾಲೆನ ಈಗ ಒಗ್ಗರಣೆ ಜೊತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮ್ಮ ಜನಕ್ಕೆ ತಕ್ಕನಾಗಿ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ನೋಡ್ಕೊಳ್ಳಿ, ನೀವು ಎಷ್ಟು ಜನ ಇದ್ದೀರಾ ಅದ್ರ ಮೇಲೆ ಎಷ್ಟು ನೀರು ಹಾಕೋಬೇಕು ಅಂತ. ಈಗ ರುಚಿಗೆ ತಕ್ಕನಾಗಿ ಉಪ್ಪು ಹಾಕ್ತಾಯಿದ್ದೀನಿ. ಈಗ ಹುಣಸೆಹಣ್ಣಿಂದು ರಸ ನಾನು ಸಪ್ರೇಟು ಪೇಸ್ಟ್ ಥರ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಒಂಚೂರು ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಅಲ್ಲ, ಜಾಸ್ತಿನೇ ಹಾಕ್ತಾಯಿದ್ದೀನಿ ಸಾಂಬಾರು ಸೊಪ್ಪು. ಈಗ ಬೇಯಿಸಿದ್ದೀನಿ, ಒಂದು 10 ನಿಮಿಷ ಬೇಯಿಸಿದ್ದೀನಿ. ಈಗ ಎಲ್ಲ ತರಕಾರಿ ಎಲ್ಲ ಬಂದಿದೆ. ಬಿಸಿ ಸಾಂಬಾರು ಜೊತೆ ಬಿಸಿ ಅನ್ನ, ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. Thank you. ಮುಂದಿನ ವೀಡಿಯೋದಲ್ಲಿ ಸಿಗೋಣ.